ದ ರಾ ಬೇಂದ್ರೆಯವರು ಬರೆದಿರುವಂತಹ ಭೂಮಿತಾಯಿಯ ಚೊಚ್ಚಿಲ ಮಗ ಕವಿತೆಯ ಸಾರಾಂಶವನ್ನು ಈ ವಿಡಿಯೋ ಮುಖಾಂತರ ಸ್ಪಷ್ಟಪಡಿಸಲು ಪ್ರಯತ್ನಿಸುತ್ತಿದ್ದೇನೆ. ದ ರಾ ಬೇಂದ್ರೆಯವರ ಕಿರುಪರಿಚಯ. ದ ರಾ ಬೇಂದ್ರೆ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕನ್ನಡದ ಒಬ್ಬ ಪ್ರಮುಖ ಕವಿ ಮತ್ತು ಬರಹಗಾರ. ಅವರು ವರಕವಿ ಎಂದು ಜನಪ್ರಿಯರಾಗಿದ್ದಾರೆ ಮತ್ತು ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಅವರು ನವೋದಯ ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಅವರ ಕವಿತೆಗಳು ಸರಳ ಮತ್ತು ಸಹಜ ಶೈಲಿಯಲ್ಲಿರುತ್ತವೆ ಮತ್ತು ಅವುಗಳಲ್ಲಿ ಭಾವಗೀತೆಗಳು, ಕಥನ ಕವನಗಳು ಮತ್ತು ಸಾಮಾಜಿಕ ಕವನಗಳು ಸೇರಿವೆ. ಕರ್ನಾಟಕದಲ್ಲಿ ಈ ವರ್ಷ ಮುಂಗಾರು ಮಳೆಯು ಕೈಕೊಟ್ಟಿತ್ತು. ಬಿತ್ತನೆಗೆ ಹೋಗಲಿ, ಕುಡಿಯಲು ಸಹ ನೀರಿಲ್ಲದಂತಹ ಪರಿಸ್ಥಿತಿ ಉದ್ಭವಿಸಿದೆ. ಈ ಸಂದರ್ಭದಲ್ಲಿ ಬೇಂದ್ರೆಯವರು ರಚಿಸಿದ ಒಂದು ಕವನ ನೆನಪಿಗೆ ಬರುತ್ತದೆ. ಭೂಮಿತಾಯಿಯ ಚೊಚ್ಚಿಲ ಮಗನು ಎನ್ನುವ ಈ ಕವನವು ನಾದಲೀಲೆ ಸಂಕಲನದಲ್ಲಿ ಅಡಕವಾಗಿದೆ. ಬೇಂದ್ರೆ ಅವರ ಭೂಮಿತಾಯಿಯ ಚೊಚ್ಚಿಲ ಮಗ ಕವನವು ಬಡ ರೈತ ಸಹನೆಯ ಭಾವನಾರ್ದ್ರತೆ ತುಂಬಿದ ಅನುಭವಗಳನ್ನು ರೂಪಕ ಹತ್ತಿ ಚಿತ್ರಿಸುತ್ತದೆ. ಭೂಮಿತಾಯಿಯ ಚೊಚ್ಚಿಲ ಮಗನನು ಕಣ್ದೆರೆದೊಮ್ಮೆ ನೋಡಿಹಿರೇನು? ಇದರ ಭಾವಾರ್ಥ, ಭೂಮಿತಾಯಿಯ ಚೊಚ್ಚಿಲ ಮಗನನು ಕಣ್ತೆರೆದೊಮ್ಮೆ ನೋಡಿರಿಹೇನು ಎಂದು ಬರೆದರೆ ಅವನು ತನ್ನ ಹೊಲದ ನಿರೀಕ್ಷೆಯೊಳಗೆ ಒಂದು ಕ್ಷಣದಲ್ಲಿ ಏನನ್ನು ಕಂಡಿರಬಹುದು ಎಂಬ ಪ್ರಶ್ನೆಯ ನಿರೂಪಣೆ. ಈ ಒಕ್ಕಲಿಗ ಅಂದರೆ ರೈತ ತನ್ನ ನೆರೆಯ ಕಡೆಗಳು ಅಕಾಲವರೆಗೆ ಬಿತ್ತಲಾದ ಬೆಳೆಗಳ ಮೇಲೆ ಭೂಮಿ ತಾಯಿಯಿಂದ ಉಂಟಾಗುವ ಕೊಡಗು ಕ್ಷಣ ತನ್ನ ಹೃದಯದಲ್ಲಿ ಎಂಪನೆರೆಯಲು ಕಾಯುತ್ತಿದ್ದಾನೆ. ಆದರೆ ಕಣ್ತೆರೆದಾಗ ಕೇವಲ ಹೇತುಹೀನ ಕುಣಿತ ಮಳೆ, ಯಾವತ್ತೂ ಬಾರದ ಖಾಲಿ ಮುಗಿಲ, ಹುಚ್ಚಾಗಿ ಹೊಡೆಯುವ ಹುಲ್ಲು, ಒಣದ ಮಣ್ಣು, ಶುಷ್ಕತೆಯಿಂದ ಕುತ್ತಿಗೆಯಿಂದ ಬಿರುಬಿರು ಹನಿ ನಿರೀಕ್ಷೆಯ ತಲ್ಲಣವೇ ತೋರುತ್ತದೆ. ಈ ಪಂಕ್ತಿಯ ವಿಶೇಷತೆ, ಹಳ್ಳಿ ಭಾಷೆಯ ನುಡಿ ಬಳಸುವ ಮೂಲಕ ಕವಿ ಜನಜನರ ಸಂಕಷ್ಟದ ಮನೋಭಾವ ಹೊಂದಿದ ಭಾಷಾ ಶೈಲಿಯನ್ನೇ ಸೃಷ್ಟಿಸಿದ್ದಾರೆ. ಮುಂದಿನ ಪಂಕ್ತಿ, ಮುಗಿಲೆಂಬುವುದು ಕಿಸಿದಿತು ಹಲ್ಲು ಬಂದಾ ಬೆಳೆಯು ಮಿಡಿಚಿಯ ಮೇವು ಬಿತ್ತಿದ್ದಾಯಿತು ಉತ್ತಿಹ ಮಣ್ಣು. ಈ ಸಾಲುಗಳ ಭಾವಾರ್ಥ, ಬೇಂದ್ರೆಯವರು ಈ ಪಂಕ್ತಿಯ ಮೂಲಕ ರೈತ ಒಕ್ಕಲಿಗನ ಆಕಾಂಕ್ಷೆಯೊಳಗಿನ ಮುಗಿಲುಗೆ ನಂಬಿಗೆ ಅಂದರೆ ನಿರಾಶೆಯಾಗಿ ಮಾರ್ಪಡಿದ ಗಾಢ ಮೋಡ ಹಲ್ಲು ನಿರೂಪಣೆಯೊಂದಿಗೆ ಬೆಳೆ ಕಳೆ ಸಂವೇದನೆಯನ್ನು ಒಂದು ಎರಡು ವಾಕ್ಯಗಳಲ್ಲೇ ವಿಸ್ತರಿಸುತ್ತಾರೆ. ಹಳ್ಳಿ ಭಾಷೆಯ ರೂಪಕಗಳನ್ನು ಕಾವ್ಯದ ಸ್ವರೂಪಕ್ಕೆ ಅಳವಡಿಸಿ ಆರ್ಥಿಕ ಸಾಮಾಜಿಕ ಸಮೀಕರಣದ ನಿರೀಕ್ಷೆಯಿಲ್ಲದ ಪ್ರಭಾವವನ್ನು ಮಾರ್ಪಡಿಸುವ ಶಕ್ತಿಶಾಲಿ ಕವನದ ಭಾಗವಾಗಿದೆ. ಈ ಸಾಲುಗಳ ವಿಶೇಷತೆ ನೋಡುವುದಾದರೆ, ಮುಗಿಲಿಗೆ ಹಲ್ಲು ಕಿಸಿದು ಎಂಬ ಶಕ್ತಿಶಾಲಿ ರೂಪಕವು ನಿರೀಕ್ಷೆಯ ಸೋಲು, ಕನಸು ಕಾಣದ ಮೋಡದ ಅಸಹ್ಯವನ್ನು ತೀಕ್ಷ್ಣವಾಗಿ ಚಿತ್ರಿಸುತ್ತದೆ. ಮಿಡಿಚಿಯ ಮೇವು ಸಂಘಟಿತ ಮರುಳು ಅಥವಾ ಚೂರಿನಂತೆ ಹೀರಿದ ಬೆಳೆಯ ಸಂಕಷ್ಟ ಸ್ಥಿತಿ ಸೂಚಿಸುತ್ತದೆ. ಮುಂದಿನ ಸಾಲುಗಳು ಹೀಗಿವೆ. ದಿನವೂ ಸಂಜೆಗೆ ಬೆವರಿನ ಜಳಕ, ಉಸಿರಿನ ಕೂಳಿಗೆ ಕಂಬನಿ ನೀರು, ಹೊಟ್ಟೆಯು ಹತ್ತಿತು ಬೆನ್ನಿನ ಬೆನ್ನು, ಎದೆಯ ಗೂಡಿನೊಳು ಚಿಂತೆಯ ಗೂಗಿ, ಮಿದುಳಿನ ಮೂಲೆಗೆ ಲೊಟ ಲೊಟ ಹಲ್ಲಿ. ಈ ಸಾಲುಗಳ ಭಾವಾರ್ಥ ಹೀಗಿದೆ. ರೈತನ ಎದೆಯಾಳವನ್ನು ಬೇಂದ್ರೆ ಎದೆಯ ಗೂಡು ಎಂಬ ವ್ಯಂಗ್ಯದಿಂದ ಬಣ್ಣಿಸುತ್ತಾರೆ. ಗೂಗಿ ಅಪಶಕುನದ ಹಕ್ಕಿ, ಯಾರೊಡನೆಯೂ ಬೆರೆಯದ ನಿಶಾಚರ ಪ್ರಾಣಿ. ಎದೆಯ ಗೂಡಿನೊಳು ಅಂದರೆ ರೈತನ ಎದೆಯಾಳವನ್ನು ಚಿಂತೆ ಎನ್ನುವ ಗೂಗಿ ಆಕ್ರಮಿಸಿಕೊಂಡಿದೆ. ಹಗಲಿನಲ್ಲಿ ಗೂಗಿ ಎಲ್ಲೂ ಹೊರ ಬೀಳುವುದಿಲ್ಲ ತಮ್ಮ ರೈತನಂತೆ. ಇರುಳಿನಲ್ಲಿ ತನ್ನ ಚಿಂತೆಯಲ್ಲಿ ತಾನಿರುತ್ತದೆ. ಅದರಂತೆಯೇ ನಮ್ಮ ರೈತನೂ ಸಹ ಯಾರನ್ನೂ ನೋಡಬಯಸುವುದಿಲ್ಲ, ಯಾರೊಡನೆಯೂ ಮಾತನಾಡ ಬಯಸುವುದಿಲ್ಲ, ಎಲ್ಲರಿಂದಲೂ ಮುಖ ಮುಚ್ಚಿಕೊಂಡು ತಿರುಗುತ್ತಾನೆ. ಹೃದಯದ ಮಾತು ಹೇಗಾದರೂ ಇರಲಿ, ಆತನ ಬುದ್ಧಿ ಆತನಿಗೆ ಏನು ಹೇಳುತ್ತದೆ? ಮಿದುಳಿನ ಮೂಲೆಯಲ್ಲಿರುವ ಅಪಶಕುನದ ಹಲ್ಲಿಯೊಂದು ಪದೇ ಪದೇ ಆತನಿಗೆ ಹೇಳುತ್ತಲೇ ಇದೆ, ಇದು ತೀರಾ ಕೆಟ್ಟ ಪರಿಸ್ಥಿತಿ, ಇದು ಬದಲಾಗುವುದು ಸಾಧ್ಯವಿಲ್ಲ, ಇದು ಅಂತ್ಯವಾಗುವುದು ರೈತನ ಅಂತ್ಯದೊಡನೆಯೇ. ಆದುದರಿಂದಲೇ ನಮ್ಮ ರೈತರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಈ ಕವಿತೆಯ ವಿಶೇಷತೆ ಹೀಗಿದೆ. ರೈತನ ಸಂಕಟ ಮತ್ತು ನಿರಾಶೆಯ ಸ್ಥಿತಿಯನ್ನು ಹೃದಯಸ್ಪರ್ಶಿಯಾಗಿ ಚಿತ್ರಿಸುತ್ತವೆ. ಒಬ್ಬ ರೈತನೊಬ್ಬರ ವೈಯಕ್ತಿಕ ಸಂಕಟವಲ್ಲ, ಅದು ಭೂಮಿತಾಯಿಯ ಚೊಚ್ಚಿಲ ಮಗನ ಗೌರವ ಮತ್ತು ಅಗಾಧ ನಿರೀಕ್ಷೆಗೆ ನಿದರ್ಶನವಾಗಿದೆ. ಮುಂದಿನ ಸಾಲುಗಳಲ್ಲಿ ಬೇಂದ್ರೆಯವರು ಹೀಗೆ ಹೇಳುತ್ತಿದ್ದಾರೆ. ಮೋರೆಯು ಸಾವನ್ನು ಅಣಕಿಸುತ್ತಿಹುದು ಕೊರಳಿಗೆ ಹತ್ತಿದ ಸಾಲದ ಶೂಲ. ಇದರ ಭಾವಾರ್ಥ, ಆತನ ಕಳಾಹೀನ ಮುಖವು ಸಾವನ್ನೇ ಅಣಕಿಸುವಷ್ಟು ನಿರ್ಜೀವವಾಗಿದೆ. ಮುಖವನ್ನು ಎತ್ತಿ ಹಿಡಿಯಬೇಕಾದ ಕೊರಳಿಗೆ ಸಾಲದ ಶೂಲವು ಸಿಲುಕಿರುವುದರಿಂದ ಆತನ ಮುಖ ಕೆಳಗೆ ಜೋತಿದೆ. ಆತ ತನ್ನ ಮುಖವನ್ನು ಎತ್ತಿಕೊಂಡು ತಿರುಗಲು ಸಾಧ್ಯವಾಗುತ್ತಿಲ್ಲ.
ಈ ಸಾಲಿನ ವಿಶೇಷತೆ, ಬೇಂದ್ರೆಯವರು ರೈತನ ಮುಖವನ್ನು ಸಾವು ಅಣಕಿಸುತ್ತಿದೆ ಎಂದು ರೂಪಕವಾಗಿ ಚಿತ್ರಿಸಿದ್ದಾರೆ. ಮುಂದಿನ ಸಾಲುಗಳು ಹೀಗಿದೆ. ಆದರೂ ಬರದೋ ಯಮನಿಗೆ ಕರುಣ, ಉಸಿರಿಗೆ ಒಮ್ಮೆ ಜನನ ಮರಣ. ಈ ಸಾಲಿನ ಭಾವಾರ್ಥ, ಇಂತಹ ನಿರ್ಜೀವ ಪ್ರಾಣಿಯು ಸತ್ತಾದರೂ ಹೋದರೆ ತನ್ನ ಸಂಕಟಗಳಿಂದ ಮುಕ್ತನಾಗಬಹುದು. ಆದರೆ ಯಮನಿಗೂ ಸಹ ಈತನ ಮೇಲೆ ಕರುಣೆ ಬರುತ್ತಿಲ್ಲ. ನಿಟ್ಟುಸಿರು ಬಿಟ್ಟಾಗೊಮ್ಮೆ ಪ್ರಾಣ ಹಾರುತ್ತದೆ, ಉಸಿರು ಎಳೆದುಕೊಂಡಾಗೊಮ್ಮೆ ಈತನಲ್ಲಿ ಪ್ರಾಣ ಮತ್ತೆ ಮಿಸುಕಾಡುತ್ತದೆ. ಈ ಸಾಲಿನ ವಿಶೇಷತೆ, ಬೇಂದ್ರೆಯವರು ರೈತನ ಸಂಕಟ, ಸಾಲದ ಹತಾಶ, ಸಾವಿನ ನಿರೀಕ್ಷೆ, ಕೆಲವು ಆತ್ಮಹತ್ಯೆಗಳ ಹಿಂದಿನ ಜೀವನ ಸಂಕಟವನ್ನು ಸ್ಪಷ್ಟಪಡಿಸುತ್ತಿದ್ದಾರೆ. ಮುಂದಿನ ಸಾಲು, ನರಗಳ ನೂಲಿನ ಪರೆ ಪರೆ ಚೀಲ, ತೆರೆ ತೆರೆಯಾಗಿದೆ ಜಿರಿಜಿರಿಯಾಗಿದೆ, ಅದರೊಳಗೊಂದು ಎಲುಬಿನ ಬಲೆಯು. ಇದರ ಭಾವಾರ್ಥ, ದುರ್ಧರ ಪರಿಸ್ಥಿತಿಯಲ್ಲಿ ಸಿಲುಕಿ ಬೆಂಡಾಗಿರುವ ಒಕ್ಕಲಿಗ ಹೇಗೆ ಕಾಣಿಸುತ್ತಾನೆ ಎನ್ನುವ ದೃಶ್ಯವನ್ನು ಬೇಂದ್ರೆ ಈಗ ನಮಗೆ ತೋರಿಸುತ್ತಾರೆ. ಚೀಲವನ್ನು ಹೆಣೆಯಲು ನೂಲು ಬೇಕಷ್ಟೆ. ಈ ಒಕ್ಕಲಿಗನ ದೇಹದ ಚೀಲಕ್ಕೆ ನರಗಳೇ ನೂಲಾಗಿವೆ, ಅಂದರೆ ಅಷ್ಟು ಸಣಕಲಾಗಿವೆ. ಅದರಿಂದ ತಯಾರಾಗುವ ಚೀಲವೂ ಸಹ ಪರೆ ಪರೆ ತೆರೆ ತೆರೆಯಾಗಿದೆ. ಅಂದರೆ ಚರ್ಮವೆಲ್ಲ ಸುಕ್ಕುಗಟ್ಟಿ ಜೋತು ಬಿದ್ದು ಜೀರ್ಣವಾಗಿದೆ. ಆ ದೇಹದ ಚೀಲದಲ್ಲಿ ಎಲುಬಿನ ಬಲೆಯೊಂದಿದೆ. ಒಕ್ಕಲಿಗನ ಅಸ್ಥಿಪಂಜರವು ಬಲೆಯಂತೆ ಕಾಣಬೇಕಾದರೆ ಎಷ್ಟು ಶಿಥಿಲವಾಗಿರಬೇಡ? ಅಥವಾ ಈ ಬಡಪಾಯಿಯ ಜೀವವನ್ನು ಹಿಡಿದಿಡುವ ಬಲೆಯೇ ಇದು? ಈ ಸಾಲಿನ ವಿಶೇಷತೆ, ರೈತನ ಪರಿಶ್ರಮಿ ಶಿಥಿಲ ಶರೀರದ ಪರಿಚಯ ಪ್ರಸ್ತುತ ಪಂಕ್ತಿಯಲ್ಲಿ ವಿವರಿಸಲಾಗಿದೆ. ಮುಂದಿನ ಸಾಲುಗಳು, ಟುಕುಟುಕು ಡುಗುಡುಗು ಉಲಿಯುವ ನರಳುವ ಜೀವದ ಜಂತುವು ಹೊರಳುತ್ತ ಉರುಳುತ್ತ ಜನುಮವೆಂಬವ ಕತ್ತಲೆಯಲ್ಲಿ ಬಿದ್ದಿದೆ ಒಳಗೆ ಹೇಗೋ ಬಂದು. ಭಾವಾರ್ಥ, ಜೀವ ಹೋಗುತ್ತಿರುವ ಪ್ರಾಣಿಯ ಹೃದಯವು ಹೇಗೆ ಸಾವಕಾಶವಾಗಿ ಟುಕುಟುಕು ಡುಗುಡುಗು ಎಂದು ಬಡಿದುಕೊಳ್ಳುವುದೋ ಅದೇ ರೀತಿಯಲ್ಲಿ ನಮ್ಮ ಒಕ್ಕಲಿಗನ ಹೃದಯವೂ ಸಾವಕಾಶವಾಗಿ ಬಡಿದುಕೊಳ್ಳುತ್ತಾ ನರಳುತ್ತಾ ಬದುಕಿದೆ. ಹರಿದಾಡುವ ಕೀಟವೊಂದನ್ನು ನೋಡಿರುವಿರಲ್ಲವೇ? ಅದಕ್ಕೆ ಆಘಾತ ಮಾಡಿದಾಗ ಅದು ಹೊರಳುತ್ತಾ ಉರುಳುತ್ತಾ ಜೀವ ಹಿಡಿದುಕೊಳ್ಳಲು ಪ್ರಯತ್ನಿಸುವುದನ್ನು ನೋಡಿರುವಿರಲ್ಲವೇ? ಈ ನಮ್ಮ ಅಸಹಾಯಕ ಜಂತು ಸಹ ಹೇಗೋ ಹೇಗೋ ಹೊರಳುತ್ತಾ ಉರುಳುತ್ತಾ ಬಂದು ಜನ್ಮ ಎನ್ನುವ ಕತ್ತಲೆಯ ಗುಹೆಯೊಳಗೆ ಬಂದು ಬಿದ್ದಿದೆ. ಅರ್ಥಾತ್ ಜನ್ಮವೇ ಕಾರ್ಗತ್ತಲೆ, ಸಾವೇ ಬೆಳಕು. ಈ ಸಾಲಿನ ವಿಶೇಷತೆ ಬೇಂದ್ರೆಯವರು ರೈತರ ಶರೀರದ ಸಂಕಟ ಹಾಗೂ ಜೀವದ ಹೋರಾಟವನ್ನು ದೃಶ್ಯಾತ್ಮಕವಾಗಿ ಮಾಡಿ ಅವರು ಎದುರಿಸುತ್ತಿರುವ ಮಹಾಭಾರವನ್ನು ಸಾರುವ ಪ್ರಯತ್ನ ಮಾಡಿದ್ದಾರೆ. ಮುಂದಿನ ಸಾಲುಗಳು ಸಾವಿನ ಬೆಳಕದು ಕಾಣುವುದೆಂದು ಎಂದೋ ಎಂದು ಕನವರಿಸುವುದು, ಎಂದೋ ಎಂದೋ ತಳಮಳಿಸುವುದು. ಭಾವಾರ್ಥ, ಆದರೆ ಸಾವು ಎನ್ನುವ ಬೆಳಕು ಅದಕ್ಕೆ ಎಂದಾದರೂ ಕಂಡಿತೇ? ದೇವರೇ, ಎಂದು ನನ್ನನ್ನು ಮುಕ್ತಗೊಳಿಸುವೆ ತಂದೆ ಎಂದು ಹಂಬಲಿಸುತ್ತಾ ತಳಮಳಗೊಳ್ಳುತ್ತಾ ಒಕ್ಕಲಿಗನ ಜೀವ ಮಿಡುಕುತ್ತಿದೆ. ಬೇಂದ್ರೆಯವರ ಈ ಕವನವೂ ಈಗಲೂ ಸಹ ನಮ್ಮ ರಾಜ್ಯದ ರೈತರ ಸ್ಥಿತಿಗೆ ಹಿಡಿದ ಕನ್ನಡಿಯಾಗಿದೆ ಎನ್ನಬಹುದು. ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆಯುತ್ತಿರುವ ರೈತರ ಆತ್ಮಹತ್ಯೆಗಳನ್ನು ನೋಡಿದರೆ ಒಕ್ಕಲಿಗನು ದೇವರ ಕೃಪೆಗಾಗಿ ಕಾಯದೆ ತಾನೇ ತನ್ನನ್ನು ಮುಕ್ತಗೊಳಿಸಿಕೊಳ್ಳುತ್ತಿದ್ದಾನೆ ಎಂದು ಅನಿಸುವುದು. ಈ ಸಾಲಿನ ವಿಶೇಷತೆ ಪ್ರಸ್ತುತ ಸಾಲುಗಳಲ್ಲಿ ಒಬ್ಬ ಒಕ್ಕಲಿಗನ ಮನಸ್ಸಿನಲ್ಲಿ ಹುಟ್ಟಿಕೊಂಡ ನಿರಂತರ ಅಶಾಂತತೆಯನ್ನು ಚಿತ್ರಿಸುತ್ತದೆ.